ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel Vehicles Seller. ಇದೊಂದು ಗಾಡಿ ಬಂದಿದೆ ಬಂದಿದೆ ಕುಬೋಟಾ ಗಾಡಿ, Kubota M U four five zero one ಅಂತ, ಟೂ ತೌಸಂಡ್ ಟ್ವೆಂಟಿ ತ್ರೀ ಮಾಡಲು, ನಲವತ್ತೈದು ಎಚ್ ಪಿ ಬರ್ತದೆ ಗಾಡಿ ಇದು. ಗಾಡಿ ಫಸ್ಟ್ ಓನರ್ಲ್ ಐತೆ. ಗಾಡಿ ಓಡಿರೋದು ಕೇವಲ ಇನ್ನೂರ ಎಪ್ಪತ್ತೆರಡು ಅವರ್ಸ್ ಅಷ್ಟೇ ಓಡಿರೋದು ಗಾಡಿ, ಇನ್ನೂರ ಎಪ್ಪತ್ತೆಂಟಿಗೆ ಎಪ್ಪತ್ತೆರಡು ಗಂಟೆ. ಪವರ್ ಸ್ಟೇರಿಂಗ್ ಬರುತ್ತೆ ಗಾಡಿಯಲ್ಲಿ, ಆಯಿಲ್ ಬ್ರೇಕ್ ಇದೆ, ಆಯಿಲ್ ಕ್ಲಚ್ ಐತೆ. ಮತ್ತು ಗಾಡಿದ ಇನ್ಸೂರೆನ್ಸು, ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗ್ ಇದೆ. ಗಾಡಿ ಗುಡ್ ಕಂಡೀಷನ್ ಇದೆ, ಟೈರ್ಗಳು ಚೆನ್ನಾಗಿದೆ. ನೋಡಿ, ನೀವು ಬೇಕಾದ್ರೆ ಫೋಟೋದಲ್ಲಿ ಟೈರ್ ಎಲ್ಲ ಚೆನ್ನಾಗಿದ್ದಾವೆ, ಏಯ್ಟಿ ನೈಂಟಿ ಪರ್ಸೆಂಟ್ ಟೈರ್ ಇದೆ. ಕುಬೋಟಾ ಗಾಡಿ ಇದು. ಮತ್ತು ಇಂಜಿನ್ ಒಂದಿನ ಸೇಲ್ಗಿರೋದು, ಇಂಜಿನ್ ಒಂದಿನ ಕೊಡ್ತಾ ಇರೋದು. ಗಾಡಿ ಕಂಡೀಷನ್ ಚೆನ್ನಾಗಿದೆ. ಮತ್ತು ಗಾಡಿ ಲೊಕೇಶನ್ ಎಲ್ಲಿ ಅಂತ ನೋಡೋದಾದರೆ, ಗಾಡಿ ಲೊಕೇಶನ್ ಬಂದು ಬಿಜಾಪುರಲ್ಲಿರೋದು, ಬಿಜಾಪುರ ಲೊಕೇಶನ್ ಗಾಡಿ. ಓನರ್ ನಂಬರ್ ಬಂದು nine four four eight double seven zero eight nine eight, ಇದು ಓನರ್ ನಂಬರ್ ಆಗಿದೆ. ಈ ನಂಬರ್ನ ನಾವು ವಿಡಿಯೋ ಕೆಳಗಡೆ ಕೊಟ್ಟಿದ್ದೀವಿ, ವಿಡಿಯೋ ಟೈಟಲಲ್ಲಿ. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ. ಮತ್ತು ಈ ಗಾಡಿಗೆ ಪ್ರೈಸ್ ಹೇಳ್ತಿರೋದು ಬಂದು ಅವರು ಆರು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ಇದು ನೆಗೋಷಿಯಬಲ್ ಪ್ರೈಸ್ ಇದು, ಆರು ಎಂಬತ್ತೇನು ಫೈನಲ್ ಅಲ್ಲ, ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ಆರು ಲಕ್ಷದ ಎಂಬತ್ತು ಸಾವಿರ ಆಸ್ಕಿಂಗ್ ಪ್ರೈಸ್ ಇರೋದು ಇದು. ಕುಬೋಟಾ ಗಾಡಿ ನೋಡಿ, ಯಾರು ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಓನರ್ ನಂಬರ್ ಟೈಟ್ಲ್ ಕೊಟ್ಟಿದ್ದೀವಿ. ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತಾಯಿರಿ. ಒಂದು ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ. Okay, thank you friends.